ಬೆಂಗಳೂರಿನ ಸಂಜಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎ ಸಿ ಶಿವಕುಮಾರ್ ಅವರ ಪತ್ನಿ ವಕೀಲೆ ಚೈತ್ರಾ ಗೌಡರವರು ನಿನ್ನೆ ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮೊಂದಿಗೆ ಮಾತನಾಡೋದಕ್ಕೆ ಅವರು ಪ್ರತಿನಿತ್ಯ ಬ್ಯಾಡ್ಮಿಂಟನ್ ಸ್ಟೇಡಿಯಂಗೆ ಆಗಮಿಸಿದ್ರು. ಅವರೊಂದಿಗೆ ಬ್ಯಾಡ್ಮಿಂಟನ್ ಆಡ್ತಿದ್ದಂತಹ ಆಟಗಾರರು ಅವರ ಸ್ನೇಹಿತರು ಟಿವಿ ನೈನ್ ಜೊತೆಗಿದ್ದಾರೆ, ರಘು ಹಾಗೂ ಜಯರಾಜ್. ಈ ಕುರಿತು ಅವರು ಏನು ಹೇಳ್ತಾರೆ ಅವ್ರನ್ನ ಕೇಳೋಣ ಬನ್ನಿ. ಸರ್, ಮೇಡಮ್ ಯಾವ ರೀತಿಯಾಗಿ ನಿಮ್ಮ ಜೊತೆಗೆ ಯಾವ ರೀತಿಯಾಗಿ ಇರ್ತಿದ್ರು ಆಟ ಆಡ್ಬೇಕಾದ್ರೆ ಎಲ್ಲ, ಮತ್ತೆ ಅವರು ಬೇರೆ ಬೇರೆ ವಿಚಾರಗಳ ಬಗ್ಗೆ ಸಂಬಂಧಪಟ್ಟಂಗೆ ಮಾತನಾಡೋದಾದ್ರೆ ಸೂಸೈಡ್ ಮಾಡ್ಕೊಳ್ಳುವಂಥ ವ್ಯಕ್ತಿತ್ವ ಅವ್ರದ್ದಾಗಿತ್ತಾ ಅಂತ?
ಸರ್, ನಾವು ನೋಡ್ದಂಗೆ ಮೇಡಮ್ಮು ಯಾವತ್ತೂ ಆ ಥರ ಒಂದು ಡಿಪ್ರೆಷನ್ ಆಗಲಿ ಒಂಥರ ಬೇಜಾರಲ್ಲಾಗಲಿ ಇರೋ ಥರದ್ದು ನೋಡೇ ಇಲ್ಲ. ಬಟ್ ಸಖತ್ ಸ್ಟ್ರಾಂಗ್ ಲೇಡಿ ಅವರು, ಆಟ ಆಗಲಿ ಅವ್ರು ಮಾತಾಡೋ ಶೈಲಿಯಲ್ಲಿ. ಬಟ್ ಎಲ್ಲರ ಜೊತೆನೂ ತುಂಬ ಫ್ರೆಂಡ್ಲಿ ಆಗಿರೋರು ಎಲ್ರೂ. ಏಕೆ ಅಂತ ಹೇಳಿದ್ರೆ ಇವಾಗ ಬೇರೆಯವರೆಲ್ಲ ಒಂಥರ ಇದ್ದಿರೋರು, ಬಟ್ ಲೇಡೀಸ್ ಆಗಿನೂ ಅವ್ರು ಅಷ್ಟು ಸ್ಟ್ರಾಂಗ್ ಆಗಿದ್ದು ಚೆನ್ನಾಗಿ ಆಡೋರು, ತುಂಬ ಚೆನ್ನಾಗಿ ಆಡೋರು, ಎಲ್ಲರ ಜೊತೆನೂ ಚೆನ್ನಾಗಿ ಮಿಂಗಲ್ ಆಗೋರು. ಬಟ್ ಈ ಥರ ನಾವು ಕೇಳಿದಾಗ ನಮಗೆ ಶಾಕ್ ಆಗೋಯ್ತು, ಮೇಡಮ್ ಈ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ ಯಾರಿಗೂ ನಂಬೋಕ್ಕೆ ಚಾನ್ಸ್ ಇಲ್ಲ. ಬಟ್ ಆ ಥರ ಆಗಿದೆ, ತುಂಬ ಬೇಜಾರಾಯಿತು ನಮಗಂತೂ. ಆ ಥರ ಮಾಡ್ಕೊಂಡಿದ್ದಾರೆ ಅಂದರೆ ನಂಬೋಕ್ಕೆ ಚಾನ್ಸೇ ಇಲ್ಲ.
ಸರ್, ಎರಡು ಮೂರು ವರ್ಷಗಳಿಂದ ಯಾವ ಟೈಮಿಗೆ ಬರೋರು ಶಟ್ಲ್ಕಾಕ್ ಆಡ್ಲಿಕ್ಕೆ ಅಂತ ಅಂದ್ಬಿಟ್ಟು badminton?
Sir, morning seven to nine, Saturday Sundays ಅಂದರೆ ಸೆವೆನ್ ಟು ನೈನ್ ಬರೋರು. ಆಮೇಲೆ ಕೆಲವು ಟೈಮ್ ನಾವು ಸಂಡೇಸ್ ಟೂರ್ನಮೆಂಟ್ ನಡೆಸ್ತಾ ಇದ್ರಿ, ಆವಾಗ
Tej Kumar farm equipment business ಮಾಡಿ ವರ್ಷಕ್ಕೆ ಇಪ್ಪತ್ತೈದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಟೆನ್ ಟು ಫೈವ್ವರೆಗೂ ಇಲ್ಲೇ ಆಡಿಕೊಂಡು ಮ್ಯಾಚಸ್ಸು ಆಡ್ಕೊಂಡು ಇಲ್ಲೇ ಇರೋರು. ಆ ಥರ ಏನು ಇದರಲ್ಲಿ ಇರ್ತಾ ಇರಲಿಲ್ಲ, ಚೆನ್ನಾಗಿ ಇದು ಮಾಡ್ಕೊಂಡಿರೋರು ಎಲ್ಲರ ಜೊತೆನೂ.
ಯಾವ್ದಾದ್ರು ವಿಚಾರಗಳಿಗೆ ಮಾತಾಡಬೇಕಾದ್ರೆ ಈ ರೀತಿ ಸೂಸೈಡ್ ವಿಚಾರಗಳಿಗೆ ಸಂಬಂಧಪಟ್ಟಾಗ ಏನಾದರೂ ಮಾತನಾಡಿದ್ರು ಅಥವಾ ನಮ್ಗೆ ಏನಾದರೂ ಬೇಜಾರಾಗಿರೋ ಥರದ್ದು ನೋಡಿ ತೋರ್ಪಡಿಕೆ ಆಗಿದ್ದು ಈ ಲಾಸ್ಟ್ ಕೊನೆಯದಾಗಿ ಯಾವಾಗ ನೋಡಿದ್ರಿ ಸರ್?
ಸರ್, ಲಾಸ್ಟ್ ಕೊನೆದಾಗ ಅಂದರೆ ರೀಸೆಂಟಾಗಿ ಒಂದು ಫಂಕ್ಷನ್ ಆಯ್ತು ಇಲ್ಲಿ, ಅವಾಗ ಬಂದಿದ್ರು ಇಲ್ಲೇ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಆದಾಗ ಅವ್ರು ಆಡ್ಕೊಂಡು ಹೋಗಿದ್ದು, ಅವಾಗ ನೋಡಿದ್ದು. ಬಟ್ ಏನಂದರೆ ನಾವು ನೋಡ್ದಂಗೆ ಅವ್ರು ಆ ಥರ ಎಲ್ಲ ಮೈಂಡ್ಸೆಟ್ಟೇ ಇರಲಿಲ್ಲ ಸರ್ ಅವ್ರಿಗೆ. ಯಾವಾಗೂ ಖುಷಿಯಾಗಿರೋರು, ಯಾವಾಗೂ ಚೆನ್ನಾಗಿ ಇದು ಮಾಡ್ಕೊಂಡು ಎಲ್ಲರ ಜೊತೆನೂ ತುಂಬ ಚೆನ್ನಾಗಿ ಮಾತಾಡ್ಕೊಂಡಿರೋರು. ಈ ಥರ ನಮಗೇನೋ ನಂಬೋಕೆ ಆಗ್ತಾಯಿಲ್ಲ ಸರ್, ಅದು ತುಂಬ ಇದರಲ್ಲಿದೆ.
ನಮ್ಮ ಮತ್ತೋರ್ವ ಬ್ಯಾಡ್ಮಿಂಟನ್ ಆಟಗಾರ ಇರ್ತಕ್ಕಂಥ ಜಯರಾಜ್ ಇದ್ದಾರೆ. ಸರ್, ನಿಮ್ಮ ಜೊತೆಗೆ ಮೇಡಮ್ ಮಾತಾಡ್ತಿರ್ತಕ್ಕಂಥದ್ದು ಚೈತ್ರ ಅವರು ಆಟ ಆಡಬೇಕಾದ್ರೆ ಬೇರೆ ಏನಾದ್ರು ವಿಚಾರಗಳಿಗೆ ಸಂಬಂಧಪಟ್ಟಾಗೆ ಶೇರ್ ಮಾಡ್ತಿದ್ರಾ? ಹೆಂಗಿತ್ತು ಅವ್ರ ಕಾನ್ಫಿಡೆನ್ಸ್ ಅಂತ?
ಸರ್, ಅವರು ತುಂಬ ಬೋಲ್ಡ್ ಲೇಡಿ ಸರ್, ತುಂಬ ಸ್ಟ್ರಾಂಗ್ ವುಮೆನು. ಗೇಮ್ ಅಂತೂ ತುಂಬ ಚೆನ್ನಾಗಿ ಆಡ್ತಿದ್ರು. ಸೊ ಆ್ಯಕ್ಚುಲಿ ಅವರು ವಕೀಲರ ಅಸೋಸಿಯೇಷನ್ಗೆ ಜಾಸ್ತಿ ಆಡೋದು. ಸೊ ಇಲ್ಲಿ ನಮ್ಮಲ್ಲಿ ಅವಾಗವಾಗ ರೆಗ್ಯುಲರಾಗಿ ಪ್ರಾಕ್ಟೀಸ್ ಇರಿಸಿದಾಗ, ನಮ್ಮಲ್ಲಿ ಏನಾದ್ರು ಟೂರ್ನಮೆಂಟ್ಸ್ ಕಂಡಕ್ಟ್ ಮಾಡಿದಾಗ ಬಂದು ಚೆನ್ನಾಗಿ ಆಡೋರು. ಮತ್ತು ಎಲ್ಲರ ಹತ್ರನೂ ಚೆನ್ನಾಗಿ ಮಿಂಗಲ್ ಆಗೋರು, ಎಲ್ಲರ ಹತ್ರ ಚೆನ್ನಾಗಿ ಮಾತಾಡೋರು. ಮತ್ತು ಅವರು ಈ ಥರ ವಿಚಾರಗಳು ಯಾವುದೂ ನಮ್ಮ ಹತ್ರ ಮಾತಾಡ್ತಿರ್ಲಿಲ್ಲ. ಮತ್ತು ಆ ಥರ ಅನ್ಸೋದು ಇಲ್ಲ ಸರ್. ಅವ್ರು ನೋಡಿದ್ರೆ ತುಂಬ ಕಾನ್ಫಿಡೆಂಟ್ ಆಗಿರ್ತಾರೆ. ಎಲ್ಲರ ಹತ್ರನೂ ಚೆನ್ನಾಗಿ ನಗ್ನಗ್ತಾ ಮಾತಾಡಿಕೊಂಡು ತಮಾಷೆ ಮಾಡಿಕೊಂಡು ಎಲ್ಲರ ಹತ್ರನೂ ಚೆನ್ನಾಗಿದ್ದು ಇರುವಂಥ ಲೇಡಿ ಸರ್ ಅವರು. ಈ ವಿಚಾರ ತಿಳಿದು ನಮಗೂ ಒಂದು ಸ್ವಲ್ಪ ಬೇಜಾರಾಗಿದೆ. ಸೊ ಅದರಿಂದ ಅದು ಒಳ್ಳೇದಾಗಲಿ ಅವರ ಇದಕ್ಕೆ ಅಂತೇಳಿ ನಾವು
ಸರ್, ಮಕ್ಕಳಿಗೆ ಸಂಬಂಧಪಟ್ಟಾಗೆ ಮತ್ತು ಅವ್ರ ಕುಟುಂಬದ ಸಂಬಂಧಪಟ್ಟಾಗೆ ಯಾವ್ದಾದ್ರು ವಿಚಾರಗಳು ಶೇರ್ ಮಾಡ್ಕೊಳ್ತಾರೆ?
ಸರ್ ಅದು ಒಂದು ಒಂದೆರಡು ಸಲ ಕರ್ಕೊಬಂದಿದ್ದಾರೆ ಪಾಪು.
ಮಕ್ಕಳನ್ನ ಏನಾದರೂ ಆಟ ಆಡೋದಕ್ಕೆ ಕರ್ಕೊಂಡು ಬರ್ತಿದ್ರಾ? ಯಾವ ಕಿರಿಯವರು
ಇಲ್ಲಿ ಜೊತೆ ಇರೋರು ಆಟ ಆಡ್ಕೊಂಡು ಅವರೂ ಹೋಗೋರು ಸರ್ ಜೊತೆಯಲ್ಲಿದ್ದು ಅಷ್ಟೆ
ಈ ರೀತಿಯ ಘಟನೆ ಆಗಿರೋದು ಏನು ಅನ್ಸುತ್ತೆ ಸರ್ ಆ್ಯಕ್ಚುಲಿ?
ಸರ್. ನಮಗೆ ಫಸ್ಟ್ ಆಫ್ ಆಲ್ ಇದೊಂಥರ ಶಾಕಿಂಗ್ ನ್ಯೂಸ್ ಸರ್. ನಮಗೆ ಒಂಥರ ಬೇಜ್ ತುಂಬ ಬೇಜಾರಾಗಿದೆ ಇದ್ರ ವಿಷಯದಿಂದ. ಬಟ್ ಏನಕ್ಕಾಗಿದೆ ಅಂತ ಅಂತ ನಮ್ಗೆ ಗೊತ್ತಿಲ್ಲ ಸರ್. ಅದು ನೀವೇ ಒಂದು ಸ್ವಲ್ಪ ಇದು ಮಾಡಬೇಕಷ್ಟೆ.
ಸರ್, ಇದಿಷ್ಟು ಕೂಡ ಚೈತ್ರಾ ಗೌಡರೊಂದಿಗೆ ಬ್ಯಾಡ್ಮಿಂಟನ್ ಆಟವನ್ನು ಆಡ್ತಿದ್ದಂತಹ ಅವರ ಸ್ನೇಹಿತರು ಹೇಳ್ತಿರ್ತಕ್ಕಂಥ ಮತ್ತು ಕ್ಯಾಮ್ರಾಮನ್ ರವಿ ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.